ಸ್ನೇಹಿತರೆ, ಸದ್ಯ ಈಗ ಎಲ್ಲರೂ ಕಾಯುತ್ತಿರುವ reality show Bigg Boss season eleven ಯಾವಾಗ ಶುರುವಾಗುತ್ತದೆ ಮತ್ತು bigg boss season eleven ಶೋನ ನಿರೂಪಣೆಯನ್ನು ಯಾರು ಮಾಡುತ್ತಾರೆ ಎಂದು ಕಾಯುತ್ತಿದ್ದಾರೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ bigg boss season ten ಬಹಳ ಅದ್ಭುತವಾಗಿ ಮೂಡಿಬಂದಿತ್ತು ಮತ್ತು ಯಾವ ಬಾರಿಯೂ ಬಾರದ T R P Bigg Boss season ಹತ್ತಕ್ಕೆ ಸಿಕ್ಕಿದೆ. ಇನ್ನು ಎಲ್ಲರಿಗೂ ಈ ವಿಷಯ ಗೊತ್ತಿರುವುದೇ. ಆದರೆ ಈ ಬಾರಿಯ Bigg Boss season eleven Kiccha Sudeep ಅವರು ಹೋಸ್ಟ್ ಮಾಡುತ್ತಾರಾ ಅಥವಾ ಇಲ್ಲವಾ ಎಂಬುದನ್ನೇ ಮುಖ್ಯ ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಎಲ್ಲರಿಗೂ ಗೊತ್ತಿರುವ ಹಾಗೆ bigg boss season ಹತ್ತು ಮುಗಿದ ತಕ್ಷಣ bigg boss season eleven ನಿರೂಪಣೆಯನ್ನು ಈ ಬಾರಿ kiccha sudeep ಮಾಡುವುದಿಲ್ಲ ಎಂದು ಹೇಳಲಾಗುತ್ತಿತ್ತು. ಇನ್ನು ಈ ಬಾರಿಯ bigg boss season eleven ಅನ್ನು ರಮೇಶ್ ಅರವಿಂದ್, ರವಿಚಂದ್ರನ್ ಅಥವಾ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ನಡೆಸಿಕೊಡುತ್ತಾರೆ ಎಂದು ಕೂಡ ಹೇಳಲಾಗುತ್ತಿದೆ. ಅಂದರೆ ಇದರ ಅರ್ಥ kiccha sudeep ಅವರು ಈ bigg boss season eleven ಶೋನ ನಿರೂಪಣೆ ಮಾಡುತ್ತಾರಾ ಇಲ್ಲವಾ ಎಂಬುವ ಪ್ರಶ್ನೆ ಎಲ್ಲರಲ್ಲಿಯೂ ಮೂಡುವುದು ಸಹಜ. ಇನ್ನು ಕೆಲ bigg boss ಅಭಿಮಾನಿಗಳು bigg boss ಎಂದರೆ kiccha sudeep, kiccha sudeep ಎಂದರೆ bigg boss ಎಂದುಕೊಂಡಿರುತ್ತಾರೆ. ಏಕೆಂದರೆ ಈ ಹತ್ತು ಸೀಸನ್ನು ಕೂಡ ಅಷ್ಟು ಅದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ ಅಭಿನಯ ಚಕ್ರವರ್ತಿ kiccha sudeep ರವರು. ಇನ್ನು kiccha sudeep ವಿಕ್ರಾಂತ್ ರೋಣ ಸಿನಿಮಾದ ನಂತರ ಮ್ಯಾಕ್ಸ್ ಸಿನಿಮಾದಲ್ಲಿ ಬಹಳ ಬ್ಯುಸಿಯಾಗಿ ಇದ್ದರು. ಈ ಕಾರಣದಿಂದ bigg boss season eleven ಅನ್ನು ಇವರು ಹೋಸ್ಟ್ ಮಾಡುವುದಿಲ್ಲ ಎಂದು ಹೇಳಲಾಗುತ್ತಿತ್ತು. ಸದ್ಯ ಈಗ ಅಭಿನಯ ಚಕ್ರವರ್ತಿ ಮ್ಯಾಕ್ಸ್ ಸಿನಿಮಾದ ಚಿತ್ರೀಕರಣವನ್ನು ಪೂರ್ಣಗೊಳಿಸಿದ್ದಾರೆ. ಇನ್ನು ಈ ಮ್ಯಾಕ್ಸ್ ಸಿನಿಮಾವು ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬರಲಿದೆ ಎಂದು ಕೂಡ kiccha sudeep ಅವರೇ ಹೇಳಿದ್ದಾರೆ. ಸದ್ಯ ಈಗ kiccha sudeep ರವರು ಯಾವ ಸಿನಿಮಾವನ್ನು ಕೂಡ ಇನ್ನೂ ಒಪ್ಪಿಕೊಂಡಿಲ್ಲ. ಇನ್ನೇನು ಅಕ್ಟೋಬರ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ bigg boss season eleven ಶುರುವಾಗುತ್ತಿದೆ. ಆದ ಕಾರಣ ಯಾವ ಪ್ರಾಜೆಕ್ಟನ್ನು ಒಪ್ಪಿಕೊಳ್ಳದ ಕಾರಣ ಈ ಬಾರಿಯ bigg boss season eleven ಅನ್ನು kiccha sudeep ಅವರೇ ಹೋಸ್ಟ್ ಮಾಡಲಿದ್ದಾರೆ ಎಂದು ಕೂಡ ಹೇಳಲಾಗುತ್ತಿದೆ. ಆದರೆ ಇದರ ಬಗ್ಗೆ kiccha sudeep ಅವರು ಇನ್ನೂ ಎಲ್ಲಿಯೂ ಕೂಡ ಮಾತನಾಡಿಲ್ಲ. ಅಂದರೆ bigg boss season ನಿರೂಪಣೆಯನ್ನು kiccha sudeep ಅವರೇ ಮಾಡುತ್ತಿದ್ದಾರೆ ಎಂದು ಇನ್ನೂ ಕನ್ಫರ್ಮ್ ಕೂಡ ಆಗಿಲ್ಲ. ಇನ್ನು ಈ ವಿಷಯ ಇನ್ನೂ ಕನ್ಫರ್ಮ್ ಆಗದ ಕಾರಣ ಈ ಬಾರಿಯ bigg boss season eleven ಅನ್ನು ರಮೇಶ್ ಅರವಿಂದ್ ಅಥವಾ ಗೋಲ್ಡನ್ ಸ್ಟಾರ್ ಗಣೇಶ್ ಅಥವಾ ರವಿಚಂದ್ರನ್ ಅವರು ನಡೆಸಿಕೊಡಬಹುದಾ ಎಂದು ಕಾದು ನೋಡಬೇಕಿದೆ ವೀಕ್ಷಕರೇ.
ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿಯ bigg boss season eleven ಅನ್ನು ಯಾರು ಹೋಸ್ಟ್ ಮಾಡಬಹುದು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.